ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ ಪಾಟೀಲ್. ಭವ್ಯ ವಸ್ತು ಪ್ರದರ್ಶನಕ್ಕೆ ಸಜ್ಜಾದ ಬೆಳಗಾವಿ ಸಿಪಿಎಡ್ ಮೈದಾನ. ಬೆಳಗಾವಿಯ ಸಿಪಿಎಡ್ ಮೈದಾನದಲ್ಲಿ ವಸ್ತು ಪ್ರದರ್ಶನಕ್ಕೆ ಅದ್ದೂರಿ ಚಾಲನೆ ನೀಡಿದ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಗಣ್ಯರು. ರಾಮಗೌಡ್ ಪಾಟೀಲ್, Prajarajya Kannada News, Belagavi.
ಧನ್ಯವಾದಗಳು. ಇನ್ನು ಕಾರ್ಯಕ್ರಮದ Shri Rudresh K sir, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ, ಮೈಸೂರು.
ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ಈ ದಿನ ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ, ಪ್ರವಾಸೋದ್ಯಮ ಇಲಾಖೆ ಹಾಗೂ ಜಿಲ್ಲಾಡಳಿತ, ಬೆಳಗಾವಿ ಜಿಲ್ಲಾ ಪಂಚಾಯತ್ ಎಲ್ಲರ ವತಿಯಿಂದ ನಾವು ಈ ಕಾರ್ಯಕ್ರಮನ ಆಯೋಜಿಸ್ಕೊಂಡಿದ್ದೀವಿ. ಇದಕ್ಕೆ ಮುಖ್ಯ ರೂವಾರಿಗಳು ಅಂದರೆ ನಮ್ಮ ಈ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು. ಅವ್ರ ಜೊತೆ ಹೋದಾಗ ನಾವು ಕೇಳಿದಾಗ ಖಂಡಿತ ಮಾಡಿ ಅಂತೇಳಿ ನಿಗದಿ ಮಾಡಿಸಿ ಎಲ್ಲ ಸಹಕಾರ ನೀಡಿದ್ದಾರೆ. ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು, ಲೋಕೋಪಯೋಗಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸ್ವಾಗತವನ್ನು ಕೋರ್ತೀನಿ. ಮಾನ್ಯ ಆಯೂಬ್ ಖಾನ್ ಸಾಹೇಬರು ಅವರಿಗೆ ಸ್ವಾಗತ ಮಾಡಬೇಕು ಅಂತ ಕೇಳ್ಕೊತೀನಿ.
ಒಂದು ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಈ ಒಂದು ಅದ್ಭುತವಾದಂತಹ ವಸ್ತು ಪ್ರದರ್ಶನಕ್ಕೆ ಚಾಲನೆಯನ್ನು ನೀಡಿ ಇವತ್ತು ನಮ್ಮ ಕರೆಗೆ ಓಗೊಟ್ಟು ಸಾಹೇಬರು ಆಗಮಿಸಿದ್ದಾರೆ.
Sir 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 sir
ಅವರ ಜೊತೆಗೂಡಿ ನಮ್ಮ ಸುನಿಲ್ ನನ್ಮಣ್ಣ ಸರ್ ಅವರು ನಮ್ಮ ಈ ಭಾಗದ ಕೆ ಎಸ್ ಆರ್ ಟಿ ಸಿಯ ಉಪಾಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ಕೂಡ ನಾನು ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್ ಸರ್
sir sir ಸ್ವಲ್ಪ ಸೈಡ್ ಸರ್. ಸರ್ ನೀವು ಸರ್ ಸರ್ ಇಲ್ಲಿ ಸರ್ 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 ಇಲ್ಲಿ ಸರ್ ಸರ್ ಸರ್
ಮತ್ತು ನಮ್ಮ ಲಕ್ಷ್ಮಣರಾವ್ ಜಿಂಗ್ಲೆ ಸರ್ ಅವರು, ಮಾನ್ಯ ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರ ಬೆಳಗಾವಿ, ಎಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅವರು ಕೂಡ ನಾವು ಬೆಳಗಾವಿಗೆ ಬಂದಾಗ ಅವ್ರನ್ನ ಭೇಟಿಯಾದಾಗ ತುಂಬ ಸಹಕಾರ ನೀಡಿ ಈ ಒಂದು ಆಯೋಜನೆಗೆ ತುಂಬ ಸಹಕಾರ ನೀಡಿದ್ದಾರೆ.
ಅಣ್ಣ ಸರ್ ನೀವು
ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಸರ್ ಸ್ವಲ್ಪ ಕ್ರಾಸಿಂದ.
Sir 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 okay.
ಮತ್ತು ನಮ್ಮ ರಾಹುಲ್ ಸಿಂಧೆ ಸಾಹೇಬರು, I A S C E O ಸಾಹೇಬರು, ಜಿಲ್ಲಾ ಪಂಚಾಯತ್ ಬೆಳಗಾವಿ. ನಾವು ಅವ್ರನ್ನ ಭೇಟಿಯಾದಾಗ ಅವ್ರು ಎಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೀನಿ.
ಸ್ವಲ್ಪ ಸೈಡಿಂದ ಸರ್.
ಅವರು ತುಂಬ ಸಹಕಾರ ನೀಡಿದ್ದಾರೆ. ನಮ್ಮೆಲ್ಲ ಗೌರ್ಮೆಂಟ್ ಸ್ಟಾಲ್ ಬರೋದಕ್ಕೆ ಅವರೇ ಕಾರಣ. ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ತುಂಬ ಸಪೋರ್ಟ್ ಮಾಡಿ ಅವರು ನಮಗೆ ಸಹಕಾರ ನೀಡಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಹಿಂಗಿದ್ರೆ ಮೇಲೆ ಹೋಗ್ತೀನಿ ನೋಡ.
ದಯವಿಟ್ಟು ಒಂದು ಜೋರಾದ ಚಪ್ಪಾಳೆ. ಬಹಳ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಈ ಸಂದರ್ಭದಲ್ಲಿ.
Sir sir sir
ಹಾಗೂ ಡಾಕ್ಟರ್ ಗಿರೀಶ್ ಅವರು ಈ ಭಾಗದ ಸರ್ಜನ್ ಆಗಿದೆ ಡಾಕ್ಟರ್, ಅವರು ಕೂಡ ನಮ್ಮ ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ. ಅವರು ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ತಮಗೆಲ್ಲ ತಿಳಿದಿರೋ ಹಾಗೆ ನಾವು ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದಿಂದ ಮೈಸೂರು ಭಾಗದಲ್ಲಿ ಮಾತ್ರ ಮಾಡ್ತಾ ಇದ್ದು, ಈ ಭಾಗದಲ್ಲಿ ಮಾಡಬೇಕು ಅಂತ ನಮ್ಮ ಪ್ರಾಧಿಕಾರದ ಅಧ್ಯಕ್ಷರಾದ ಆಯೂಬ್ ಖಾನ್ ಸಾಹೇಬರು ತೀರ್ಮಾನ ಮಾಡಿ ಜಿಲ್ಲೆಗೆ ಬಂದು ಎಲ್ಲ ಮುಖಂಡರನ್ನ, ಅಧಿಕಾರಿಗಳನ್ನ ಭೇಟಿ ಮಾಡಿದಾಗ ತುಂಬ ಸಹಕಾರ ಸಿಕ್ಕಿ ಸಣ್ಣ ಮಟ್ಟಿಗೆ ಇದೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
sir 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 sir.
ಅವ್ರಿಗೂ ಕೂಡ ನಾನು ಎಲ್ಲರ ಪರವಾಗಿ ಕೋರ್ತಾ ಇದ್ದೀನಿ. ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಪತ್ರಿಕಾ ಮಿತ್ರರು, ಅಧಿಕಾರಿ ಮಿತ್ರರುಗಳಿಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮಗೆ ಸ್ವಾಗ ಸಹಕಾರ ನೀಡಿದ್ದೀರಾ. ಎಲ್ಲ ನನ್ನ ಪತ್ರಿಕಾ ಮಿತ್ರರು ಮತ್ತು ಅಧಿಕಾರಿ ಮಿತ್ರರು, ನಮ್ಮ ಸಹೋದ್ಯೋಗಿ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ ನಾನು ಈ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. Thank you.
ಇಲ್ಲಿವರೆಗೆ ಬಹಳ ಅರ್ಥಪೂರ್ಣವಾಗಿ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಅತಿಥಿ ಮಹೋನ್ನತರನ್ನ ಸ್ವಾಗತವನ್ನು ಕೋರಿದಂತಹ ಶ್ರೀ ರುದ್ರೇಶ್ ಕೆ ಸರ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ ಮೈಸೂರು ಅವರಿಗೆ ಧನ್ಯವಾದವನ್ನು ಹೇಳ್ತಾ, ಇನ್ನು ಪ್ರಾಸ್ತಾವಿಕ ನುಡಿಗಳನ್ನ ಆಡ್ತಾ ಇದ್ದಾರೆ ಶ್ರೀ ಅಯೂಬ್ ಖಾನ್ ಸಾಹೇಬರು, ಅಧ್ಯಕ್ಷರು, ಕರ್ನಾಟಕ ವಸ್ತು. ಅರ್ಥಪೂರ್ಣವಾಗಿ ಬಹಳ ವಿಶೇಷವಾಗಿ ಸ್ವಾಗತವನ್ನು ಕೋರಿದಂತಹ ಶ್ರೀ ರುದ್ರೇಶ್ ಕೆ ಸರ್ ಅವರಿಗೆ ದಯವಿಟ್ಟು ಒಂದು ಜೋರಾದ ಚಪ್ಪಾಳೆ. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ ಮೈಸೂರು ಇವರಿಗೆ ನಮ್ಮ ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಶ್ರೀ ಆಯೂಬ್ ಖಾನ್ ಸರ್ ಅವರು ಪ್ರೀತಿಪೂರ್ವಕವಾಗಿ ಒಂದು ಅಭಿಮಾನಪೂರ್ವಕವಾಗಿ ಸತ್ಕರಿಸ್ತಾ ಇದ್ದಾರೆ. ಇನ್ನು ನಮ್ಮ ಆಯೂಬ್ ಖಾನ್ ಸಾಹೇಬರ ಪ್ರಾಸ್ತಾವಿಕ ನುಡಿಗಳು ಈ ಸಂದರ್ಭದಲ್ಲಿ.
ಎಲ್ಲರಿಗೂ ನಮಸ್ಕಾರ. ಈ ಸುಂದರ ಸಂಜೆಯ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಮ್ಮ ನಿಮ್ಮ ನಾಯಕರು, ಲೋಕೋಪಯೋಗಿ ಮಂತ್ರಿಗಳು, ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಸಾಹೇಬ್ರೆ, ಬೆಳಗಾವಿ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯ ಚೇರ್ಮನ್ ಆದಂಥ ಲಕ್ಷ್ಮಣ್ ಸಾಹೇಬ್ರೆ, ಈ ವೇದಿಕೆಯಲ್ಲಿ ಉಪಸ್ಥಿತಿರುವ ಮುಖ್ಯ ಮುಖ್ಯ ಅತಿಥಿಗಳಾಗಿ ಬಂದಿರುವಂಥ ಸುನೀಲ್ ಸಾಹೇಬ್ರೆ, ಈ ವೇದಿಕೆಯಲ್ಲಿ ಮುಖ್ಯ ಅತಿಥಿಯಾಗಿ ಬಂದಿರುವಂಥ ಗಿರೀಶ್ ಅವರೇ.